ರವೀಂದ್ರ ಸ್ವಾಮಿಗಳವರ ಹೊರಭಾಗದ ಶಿಲಾಮಂಟಪದ ಪ್ರಾಕಾರದ ಶಿಲಾಮಂಟಪಕ್ಕೆ ಅನೇಕ ಆಸ್ತಿಕರು ಶ್ರದ್ಧಾಳುಗಳು ಭಕ್ತಾದಿಗಳು ಯಾವ ಸುವರ್ಣ ಕವಚದ ಸಮರ್ಪಣಾ ಕಾರ್ಯಕ್ರಮವನ್ನು ನಾವು ಇವತ್ತು ಈ ಸುವರ್ಣ ಕವಚದ ನಿರ್ಮಾಣ ಕಾರ್ಯಕ್ರಮ ಇವತ್ತಿನಿಂದ ನಡೀತಾ ಇದೆ ಇದಕ್ಕೆ ಶ್ರೀಮಠದ ಯಾವುದೇ ಹಣವನ್ನು ಕೂಡ ಇದಕ್ಕೆ ವಿನಿಯೋಗಿಸದೆ ಭಕ್ತರು ತಮ್ಮ ತಮ್ಮ ಸೇವೆಯನ್ನೇ ಅವರೇ ಸ್ವಇಚ್ಛೆಯಿಂದ ಸಲ್ಲಿಸ್ತಾ ಇದ್ದಾರೆ ಇಡೀ ಪ್ರಾಕಾರಕ್ಕೆ ಬಹುಕೋಟಿ ಮೌಲ್ಯದ ಯಾವ ಸುವರ್ಣ ಕವಚವನ್ನ ನಿರ್ಮಾಣ ಅನ್ನುವಂತಹದ್ದು ಗುರುಗಳ ಅನುಗ್ರಹ ಮತ್ತು ಅವರ ಪ್ರೇರಣೆ ಭಕ್ತರ ಅಪೇಕ್ಷೆ ಸಹಕಾರದೊಂದಿಗೆ ನಡೀತಾ ಇದೆ ಇದು ಸಾಂಕೇತಿಕವಾಗಿ ಒಂದು ಭಾಗದ ಇದನ್ನ ಇವತ್ತು ಇಲ್ಲಿ ರಾಯರ ಸನ್ನಿಧಾನದಲ್ಲಿಟ್ಟು ಪೂಜಿಸಿ ಇನ್ನು ಕೆಲಸ ಪ್ರಾರಂಭ ಭಕ್ತಾದಿಗಳು ಯಾರಿಗೂ ಕೂಡ ನಿರ್ಬಂಧವಿಲ್ಲ ಅವರು ವಸ್ತು ರೂಪವಾಗಿ ರೂಪವಾಗಿ ನೇರವಾಗಿ ಅವರೇ ಸೇವೆಯನ್ನು ಮಾಡಬಹುದು ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೇವೆ ಮತ್ತೆ ಈ ರೋಜ್ ನುಂಡಿ ರಾಘವೇಂದ್ರ ಸ್ವಾಮಿ ವಾರಿ ಶಿಲಾ ಶಿಲಾಮಂಟಪ ಪ್ರಾಕಾರಾಣಿಕಿ ಈ ಬಂಗಾರು ತಾಪಡಂ ಕವಚ ನಿರ್ಮಾಣ ಅನ್ನ ಕಾರ್ಯಕ್ರಮ ಪ್ರಾರಂಭ ಕಾನೂನದಿ ಶ್ರೀಮಠಂ నుండి ఒక్క రూపాయి కూడా దీనికి వెచ్చించకుండా భక్తులే స్వయాన స్వఇచ్చతో రాఘవేంద్ర స్వామి వారి ప్రేరణతో దీన్ని చేయించాలి అనేటువంటి ఒక సంకల్పం చేశారు అందరూ అందువలన నేటి నుండి సాంకేతికంగా ఈ పూజలను ప్రారంభించి ఇంకా ఈ కార్యక్రమం అనేటువంటిది జరుగుతూ వెళుతుంది దాదాపుగా ఇంకొక నెలన్నర రెండు నెలల్లో ముందు భాగంలో సంపూర్ణమవుతుంది ఆరాధన సందర్భంలో ఈ ఇంకొక భాగంలో కూరడం కావచ్చు అని మేము భావిస్తున్నాము దీనిని బెంగళూరు శిల్పి మన శ్రీనివాస్ అనే వారు వీళ్ళందరూ కూడా ఈ కార్యక్రమాన్ని చేస్తున్నారు దీనికి కావలసినటువంటి రాగి రేకులను దాదాపుగా ఆరు వేల కేజీల రాగి రేకులను శంకర్ ఎలక్ట్రికల్స్ బెంగళూరు అనేటువంటి వారు అయోధ్యలో ఎవరైతే విద్యుత్ దీపాలంకరణ చేశారో వారు सेवा सरपड़े रागी रेक समर्पीचारे राघेन्द्र स्वामी आज से हमारा जो शिला मंडप साकार है उसको ये सोना से पूरा कवच बनाने को हम शुरू कर रहा है भक्त लोग स्वेच्छा और भगवान का कृपा और आशीर्वाद से उनका प्रेरणा से उन लोग ये काम சேவாரூப் சே கறாங்க இன்னிலிருந்து நம்ம மந்திராலயத்துல வெளியில இருக்கிற சிலா மண்டப பிராகாரத்துக்கு இந்த தங்கத்தை கவச்சம் போடுறது பக்தர்கள் அவளுடைய இச்சை மூலமாயி பகவானுடைய ஆசிர்வாதத்தினாலே இந்த காரியக்கிரமத்துல ஒவ்வொரு தனித்தனியாயி அவர் கை பண்ணிட்டு இருக்காங்க எல்லாருக்கும் எல்லாவிதமான நல்லதாகணும்னு நாங்க சுவாமி திருபாதத்துல வேண்டிக்கிறோம் இந்த ஐத்திஹாசிக சுப சன்னிவேசத்தில் ನಮ್ಮ ಶ್ರೀಮಠದ ಹಿರಿಯ ವಿದ್ವಾಂಸರು ಶ್ರೀಪಾದ ಪುತ್ರರು ಅದೇ ರೀತಿಯಾಗಿ ನಮ್ಮ ಪೂರ್ವಾಶ್ರಮದ ವಿದ್ಯಾಗುರುಗಳು ನಮ್ಮ ತಂದೆಗಳು ಅವರು ಇದಕ್ಕೆ ಸಾಕ್ಷಿಗಳಾಗಿ ಇಲ್ಲಿ ನಿಂತು ಈ ಐತಿಹಾಸಿಕ ಸನ್ನಿವೇಶದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ ಅದೇ ರೀತಿಯಾಗಿ ಮಂತ್ರಾಲಯದ ಇತರ ಎಲ್ಲ ಶ್ರದ್ಧಾವಂತರು ಭಕ್ತರು ದಾನಿಗಳು ಮತ್ತು ರಾಘವೇಂದ್ರ ಸ್ವಾಮಿಗಳವರು ವಂಶೀಕರು ಅದೇ ರೀತಿಯಾಗಿ ಮಠದ ಎಲ್ಲ ಆಡಳಿತದ ಸಿಬ್ಬಂದಿಗಳು ಭಕ್ತಾದಿಗಳು ಎಲ್ಲರೂ ಮುಖ್ಯವಾಗಿ ದಾನಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ರಾಯರ ಅನುಗ್ರಹಕ್ಕೆ ತಮ್ಮ ಆರಾಧ್ಯ ಗುರುಗಳ ಶಿಲಾಮಂಟಪದ ಅಲಂಕಾರಕ್ಕೆ ಅವರವರೇ ಸಿಂದ ಮುಂದೆ ಬಂದಿದ್ದಾರೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ತೋರ್ತಾ ಇದ್ದಾರೆ